ಹಲೋ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ S S L C ವಿಜ್ಞಾನ ಜೀವ ಕ್ರಿಯೆಗಳು ಪಾಠದ ಪ್ರಶ್ನೆ ಉತ್ತರಗಳು, ಪಾಠದ ಮಧ್ಯದಲ್ಲಿರುವಂತಹ ಪ್ರಶ್ನೆಗಳು ಮತ್ತು ಅಂತ್ಯದಲ್ಲಿರುವಂತಹ ಎಲ್ಲ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಹಾಗಾದರೆ ಮೊದಲೇ ಪ್ರಶ್ನೆ, ಮನುಷ್ಯರಂತಹ ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅವಶ್ಯಕತೆಯನ್ನು ಪೂರೈಸಲು ವಿಸರಣೆಯು ಸಾಕಾಗುವುದಿಲ್ಲ ಏಕೆ? ಅಮೀಬಾದಂತಹ ಏಕಕೋಶೀಯ ಜೀವಿ ಸಂಪೂರ್ಣ ಜೀವಕೋಶವು ಪರಿಸರ ಸಂಪರ್ಕದಲ್ಲಿ ಇರುವುದರಿಂದ ಆಕ್ಸಿಜನ್ ವಿಸರಣೆ ಮೂಲಕ ಜೀವಕೋಶವನ್ನು ಸೇರುವುದು. ಆದರೆ ಮಾನವ ಬಹುಕೋಶೀಯ ಜೀವಿಯಾಗಿದ್ದು ಎಲ್ಲ ಕೋಶಗಳು ಪರಿಸರದ ಸಂಪರ್ಕದಲ್ಲಿ ಇರುವುದಿಲ್ಲ. ಆದ್ದರಿಂದ ಆಕ್ಸಿಜನ್ ಅವಶ್ಯಕತೆಯನ್ನು ಪೂರೈಸಲು ವಿಸರಣೆಯು ಸಾಕಾಗುವುದಿಲ್ಲ. ಪ್ರಶ್ನೆ ಎರಡು, ಕೆಲವೊಂದಕ್ಕೆ ಜೀವವಿದೆ ಎಂದು ನಿರ್ಧರಿಸಲು ನಾವು ಬಳಸುವ ಮಾನದಂಡಗಳೇನು? ಜೀವಿಗಳ ಲಕ್ಷಣಗಳ ಬಗ್ಗೆ ಇಲ್ಲಿ ಬರೀಬೇಕು ವಿದ್ಯಾರ್ಥಿಗಳೇ. ಜೀವಿಗಳ ಚಲನೆ, ಪ್ರಾಣಿಗಳ ಓಡಾಡುವಿಕೆ, ನಡೆಯುವಿಕೆ, ಕೆಲವು ಅಂಗಾಂಶಗಳ ಚಲನೆ, ಉದಾಹರಣೆ ಹಸು ಮೆಲುಕು ಹಾಕುವುದು. ಜೀವಿಗಳ ಲಕ್ಷಣಗಳನ್ನು ಇಲ್ಲಿ ಬರೀಬೇಕು. ಚಲನೆ, ವಿಸರ್ಜನೆ, ಉಸಿರಾಟ, ಸಂತಾನೋತ್ಪತ್ತಿ, ಕೋಶೀಯ ರಚನೆ, ಜೀವಿತಾವಧಿ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ, ಇವೆಲ್ಲ ಜೀವಿಗಳ ಲಕ್ಷಣಗಳು. ಈ ಎಲ್ಲ ಲಕ್ಷಣಗಳು ಜೀವಿಗಳಲ್ಲಿ ಕಂಡು ಬಂದರೆ ಅದನ್ನು ನಾವು ಜೀವಿ ಅಂತ ಕರಿತೀವಿ, ಇಲ್ಲಾಂದರೆ ಅದನ್ನು ನಿರ್ಜೀವಿ ಅಂತ ಕರಿತೀವಿ. ಇಲ್ಲಿದೆ ನೋಡಿ, ಪ್ರಾಣಿಗಳ ಮೆಲುಕು ಹಾಕುವಿಕೆ, ಉಸಿರಾಡುವಿಕೆ, ಸಸ್ಯಗಳ ಬೆಳವಣಿಗೆ. ಎರಡನೇದು ಜೀವಕ್ರಿಯೆಗಳ ನಿರ್ವಹಣೆಗೆ ಆಹಾರ ಸೇವಿಸುವಿಕೆ. ಮೂರನೇದು ಉಸಿರಾಟ ಕ್ರಿಯೆಯ ಮೂಲಕ ಆಕ್ಸಿಜನ್ ಬಳಸಿ ಉತ್ಕರ್ಷಣೆಯ ಮೂಲಕ ಆಹಾರದಲ್ಲಿ ಅಡಗಿರುವ ಶಕ್ತಿಯನ್ನು ಪಡೆಯುವುದು, ಬೆಳವಣಿಗೆ, ಅನುಪಯುಕ್ತ ವಸ್ತುಗಳನ್ನು ಹೊರಹಾಕುವುದು ಅಂದರೆ ವಿಸರ್ಜನೆ. ಇನ್ನು ಪ್ರಶ್ನೆ ಮೂರು, ಒಂದು ಜೀವಿಯು ಬೆಳವಣಿಗೆಗಾಗಿ ಬಳಸುವ ಹೊರಗಿನ ಕಚ್ಚಾ ವಸ್ತುಗಳು ಯಾವುವು? ಒಂದು ಜೀವಿಯು ಬೆಳವಣಿಗೆಗಾಗಿ ಬಳಸುವ ಹೊರಗಿನ ಕಚ್ಚಾ ವಸ್ತುಗಳು ಆಹಾರ, ಆಕ್ಸಿಜನ್. ಜೀವಿಗಳು ಆಕ್ಸಿಜನ್ ಬಳಸಿ ಉತ್ಕರ್ಷಣೆಯ ಮೂಲಕ ಆಹಾರದಲ್ಲಿ ಅಡಗಿರುವ ಶಕ್ತಿಯನ್ನು ಪಡೆಯುವುದು. ಪ್ರಶ್ನೆ ನಾಲ್ಕು, ಯಾವ ಕ್ರಿಯೆಗಳು ಜೀವವನ್ನು ನಿರ್ವಹಿಸಲು ಅಗತ್ಯವಾಗಿದೆ ಎಂದು ನೀವು ಪರಿಗಣಿಸುವಿರಿ? ಪೋಷಣೆ, ಉಸಿರಾಟ, ವಸ್ತುಗಳ ಸಾಗಾಣಿಕೆ ಮತ್ತು ವಿಸರ್ಜನೆ ಪ್ರಕ್ರಿಯೆಗಳು ಜೀವವನ್ನು ನಿರ್ವಹಿಸಲು ಅಗತ್ಯವಾದ ಅಂಶಗಳು. ಇನ್ನು ಮುಂದಿನ ಪ್ರಶ್ನೆ, ಸ್ವಪೋಷಕಗಳ ಪೋಷಣೆ ಮತ್ತು ಪರಪೋಷಕಗಳ ಪೋಷಣೆಗಳ ನಡುವಿನ ವ್ಯತ್ಯಾಸವೇನು? ಸ್ವಪೋಷಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ, ಹಸಿರು ಕ್ಲೋರೋಫಿಲನ್ನು ಹೊಂದಿವೆ. ಎಲ್ಲ ಹಸಿರು ಸಸ್ಯಗಳು, ಶೈವಲಗಳು ಮತ್ತು ಕೆಲವು ಬ್ಯಾಕ್ಟೀರಿಯಾಗಳು ಉದಾಹರಣೆ. ಇನ್ನು ಪರಪೋಷಕಗಳು ಆಹಾರವನ್ನು ಇತರೆ ಜೀವಿಗಳಿಂದ ಪಡೆದುಕೊಳ್ಳುತ್ತವೆ, ಕ್ಲೋರೋಫಿಲ್ ಕಂಡುಬರುವುದಿಲ್ಲ. ಉದಾಹರಣೆಗಳು ಶಿಲೀಂಧ್ರಗಳು, ಪ್ರಾಣಿಗಳು.
ಪ್ರಶ್ನೆ ನಾಲ್ಕು, ದ್ಯುತಿಸಂಶ್ಲೇಷಣೆಗೆ ಅಗತ್ಯವಾದ ಪ್ರತಿಯೊಂದು ಕಚ್ಚಾ ವಸ್ತುಗಳನ್ನು ಸಸ್ಯಗಳು ಯಾವ ಮೂಲದಿಂದ ಪಡೆದುಕೊಳ್ಳುತ್ತವೆ? ದ್ಯುತಿಸಂಶ್ಲೇಷಣೆ ಕ್ರಿಯೆಗೆ ಬೇಕಾದ ಕಚ್ಚಾ ಪದಾರ್ಥಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು. ಸಸ್ಯವು ಬೇರುಗಳ ಸಹಾಯದಿಂದ ನೀರನ್ನು ಹೀರಿಕೊಳ್ಳುವುದು. ಕಾರ್ಬನ್ ಡೈಆಕ್ಸೈಡನ್ನು ಎಲೆಗಳಲ್ಲಿರುವ ಪತ್ರರಂಧ್ರಗಳ ಮೂಲಕ ಅನಿಲ ವಿನಿಮಯದಿಂದ ಪಡೆದುಕೊಳ್ಳುವುದು. ಪ್ರಶ್ನೆ ಮೂರು, ನಮ್ಮ ಜಠರದಲ್ಲಿ ಆಮ್ಲದ ಪಾತ್ರವೇನು? ಹೈಡ್ರೋಕ್ಲೋರಿಕ್ ಆಮ್ಲ ಪೆಪ್ಸಿನ್ ಕಿಣ್ವದ ಕಾರ್ಯವನ್ನು ಉತ್ತೇಜಿಸುತ್ತದೆ. ಆಹಾರದ ಮೂಲಕ ದೇಹವನ್ನು ಸೇರುವ ರೋಗಾಣುಗಳನ್ನು ನಾಶಪಡಿಸುತ್ತದೆ. ಪ್ರಶ್ನೆ ನಾಲ್ಕು, ಜೀರ್ಣಕಾರಿ ಕಿಣ್ವಗಳ ಕಾರ್ಯವೇನು? ಬಾಯಲ್ಲಿರುವಂತಹ ಲಾಲಾರಸ ಗ್ರಂಥಿ ಸ್ರವಿಸುವ ಲಾಲಾರಸ ಸಲೈವರಿ ಅಮೈಲೇಸ್ ಎಂಬ ಕಿಣ್ವವು ಪಿಷ್ಟವನ್ನು ಸಕ್ಕರೆಯನ್ನಾಗಿ ಪರಿವರ್ತಿಸುತ್ತದೆ. ಜಠರದಲ್ಲಿರುವಂತಹ ಹೈಡ್ರೋಕ್ಲೋರಿಕ್ ಆಮ್ಲ ಪ್ರೋಟೀನ್ ಜೀರ್ಣಿಸುವ ಕಿಣ್ವ ಪೆಪ್ಸಿನ್ ಮತ್ತು ಲೊಳ್ಳೆಯನ್ನು ಸ್ರವಿಸುತ್ತದೆ. ಸಣ್ಣ ಕರುಳಿನಲ್ಲಿ ಮೆದೋಜೀರಕಾಂಗ ರಸಗಳು ಪ್ರೋಟೀನ್ ಜೀರ್ಣಿಸಲು ಟ್ರಿಪ್ಸಿನ್ ಮತ್ತು ಕೊಬ್ಬನ್ನು ಜೀರ್ಣಿಸಲು ಲೈಪೇಸ್ ಕಿಣ್ವಗಳನ್ನು ಹೊಂದಿರುತ್ತದೆ. ಸಣ್ಣ ಕರುಳಿನ ಗ್ರಂಥಿಗಳಿಂದ ಸ್ರವಿಸಲ್ಪಡುವ ರಸದಲ್ಲಿರುವ ಕಿಣ್ವಗಳು ಪ್ರೋಟೀನನ್ನು ಅಮೈನೋ ಆಮ್ಲಗಳಾಗಿ, ಕಾರ್ಬೋಹೈಡ್ರೇಟ್ಗಳನ್ನು ಗ್ಲೂಕೋಸ್ ಆಗಿ ಮತ್ತು ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತಿಸುತ್ತದೆ. ಇನ್ನು ಪಚನಗೊಂಡ ಆಹಾರವನ್ನು ಹೀರಿಕೊಳ್ಳಲು ಸಣ್ಣ ಕರುಳು ಹೇಗೆ ವಿನ್ಯಾಸಗೊಂಡಿದೆ? ಸಣ್ಣ ಕರುಳಿನ ಒಳಗೋಡೆಯು ಬೆರಳಿನಾಕಾರದ ವಿಲ್ಲೈಗಳೆಂಬ ರಚನೆ ಹೊಂದಿದೆ. ಇವು ಆಹಾರ ಹೀರಿಕೊಳ್ಳಲು ಇರುವ ಪ್ರದೇಶವನ್ನು ಹೆಚ್ಚಿಸುತ್ತವೆ. ವಿಲ್ಲೈಗಳು ರಕ್ತನಾಳಗಳಿಂದ ಸಮೃದ್ಧವಾಗಿದ್ದು ಹೀರಿಕೊಂಡ ಆಹಾರವನ್ನು ರಕ್ತವು ದೇಹದ ಎಲ್ಲ ಜೀವಕೋಶಗಳಿಗೂ ತಲುಪಿಸುತ್ತದೆ. ಉಸಿರಾಟ ಕ್ರಿಯೆಗೆ ಆಕ್ಸಿಜನ್ನನ್ನು ಪಡೆದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಜಲಜೀವಿಗಳಿಗಿಂತ ನೆಲಜೀವಿಗಳು ಹೊಂದಿರುವ ಅನುಕೂಲತೆಗಳೇನು? ಜಲಚರ ಪ್ರಾಣಿಗಳು ನೀರಿನಲ್ಲಿ ಕರಗಿರುವ ಆಕ್ಸಿಜನ್ನನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಹೊರಹಾಕಲು ಕಿವಿರುಗಳನ್ನು ಹೊಂದಿವೆ. ನೀರಿನಲ್ಲಿರುವ ಕರಗಿರುವ ಆಕ್ಸಿಜನ್ ಪ್ರಮಾಣ ಗಾಳಿಗಿಂತ ಕಡಿಮೆ ಇರುವುದರಿಂದ ಜಲಚರಗಳ ಉಸಿರಾಟ ದರವು ನೆಲಚರಗಳಿಗಿಂತ ವೇಗವಾಗಿರುತ್ತದೆ. ಆದರೆ ನೆಲಚರ ಪ್ರಾಣಿಗಳು ಗಾಳಿಯಲ್ಲಿರುವ ಆಕ್ಸಿಜನ್ನನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಹೊರಹಾಕಲು ವಿಶೇಷವಾದ ಶ್ವಾಸಕಾಂಗ ವ್ಯೂಹವನ್ನು ಹೊಂದಿರುತ್ತದೆ. ವಿವಿಧ ಪ್ರಾಣಿಗಳಲ್ಲಿ ಆಕ್ಸಿಜನ್ ಉತ್ಕರ್ಷಣದಿಂದ ಶಕ್ತಿಯನ್ನು ಒದಗಿಸುವ ವಿಭಿನ್ನ ಕ್ರಿಯೆಗಳು ಯಾವುವು? ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಈಸ್ಟ್ಗಳಲ್ಲಿ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಮೂರು ಕಾರ್ಬನ್ ಅಣುಗಳ ಪೈರುವೇಟ್ ಎಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿರುವುದರಿಂದ ಶಕ್ತಿ ಬಿಡುಗಡೆ ಹೊಂದಿರುತ್ತದೆ. ಆಕ್ಸಿಜನ್ ಕೊರತೆಯಲ್ಲಿ ಸ್ನಾಯುಗಳಲ್ಲಿ ಆಕ್ಸಿಜನ್ ಕೊರತೆಯಿಂದ ಮೂರು ಕಾರ್ಬನ್ ಅಣುಗಳು ಪೈರುವೇಟ್ ಲ್ಯಾಕ್ಟಿಕ್ ಆಮ್ಲ ಆಗುವುದರಿಂದ ಶಕ್ತಿ ಬಿಡುಗಡೆ ಹೊಂದುವುದು. ಲ್ಯಾಕ್ಟಿಕ್ ಆಮ್ಲ ಉಂಟಾಗುವುದರಿಂದ ಸ್ನಾಯು ಸೆಳೆತಕ್ಕೆ ಕಾರಣವಾಗುವುದು. ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಮೈಟೊಕಾಂಡ್ರಿಯಾದಲ್ಲಿ ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಮೂರು ಕಾರ್ಬನ್ ಅಣುಗಳ ಪೈರುವೇಟ್ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಉಂಟಾಗುವುದರಿಂದ ಶಕ್ತಿ ಬಿಡುಗಡೆ ಹೊಂದುತ್ತವೆ.
ಪ್ರಶ್ನೆ ಮೂರು, ಮನುಷ್ಯರಲ್ಲಿ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳ ಸಾಗಾಣಿಕೆ ಹೇಗೆ ಆಗುತ್ತದೆ? ಆಕ್ಸಿಜನ್ ಗಾಳಿಗೂಡುಗಳ ವಿಶಾಲ ಮೇಲ್ಮೈ ಮೇಲೆ ಇರುವ ಹೆಚ್ಚಿನ ರಕ್ತನಾಳಗಳಿಗೆ ವಿಸರಣೆಯಾಗುವುದು. ರಕ್ತದಲ್ಲಿರುವ ಹಿಮೋಗ್ಲೋಬಿನ್ ಆಕ್ಸಿಜನ್ ಅನ್ನು ಎಲ್ಲ ಜೀವಕೋಶಗಳಿಗೆ ಸಾಗಿಸುವುದು. ಜೀವಕೋಶಗಳಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡ್ ನೀರಿನಲ್ಲಿ ಹೆಚ್ಚು ವಿಲೀನವಾಗುವುದರಿಂದ ರಕ್ತದಲ್ಲಿನ ವಿಲೀನ ರೂಪದಲ್ಲಿ ಗಾಳಿಗೂಡುಗಳಿಗೆ ಸಾಗುವುದು ಮತ್ತು ಉಸಿರಾಟ ಕ್ರಿಯೆಯಲ್ಲಿ ಹೊರಹಾಕಲ್ಪಡುತ್ತದೆ. ಪ್ರಶ್ನೆ ನಾಲ್ಕು, ಅನಿಲಗಳ ವಿನಿಮಯ ಪ್ರದೇಶವನ್ನು ಹೆಚ್ಚಿಸಲು ಮನುಷ್ಯರಲ್ಲಿ ಶ್ವಾಸಕೋಶಗಳು ಹೇಗೆ ವಿನ್ಯಾಸಗೊಂಡಿದೆ? ಶ್ವಾಸನಾಳವು ಶ್ವಾಸಕೋಶದೊಳಗೆ ಅನೇಕ ನಳಿಕೆಗಳಾಗಿ ವಿಭಜನೆ ಹೊಂದುವುದು. ಅಂತಿಮವಾಗಿ ಶ್ವಾಸನಳಿಕೆಗಳು ಬಲೂನಿನಂತಹ ಗಾಳಿಗೂಡುಗಳನ್ನು ಹೊಂದಿವೆ. ಗಾಳಿಗೂಡುಗಳು ಅನಿಲಗಳ ವಿನಿಮಯ ಪ್ರದೇಶವನ್ನು ಹೆಚ್ಚಿಸುತ್ತವೆ. ವಿಶಾಲ ಮೇಲ್ಮೈ ಮೇಲೆ ಹೆಚ್ಚಿನ ರಕ್ತನಾಳಗಳಿಗೂ ಆಕ್ಸಿಜನ್ ಮತ್ತು ದೇಹದಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡನ್ನು ವಿನಿಮಯ ಮಾಡಿಕೊಳ್ಳುತ್ತದೆ. ನೆಕ್ಸ್ಟ್ ಕ್ವಶನ್, ಮನುಷ್ಯರಲ್ಲಿ ಸಾಗಾಣಿಕಾ ವ್ಯೂಹದ ಘಟಕಗಳು ಯಾವುವು? ಈ ಘಟಕಗಳ ಕಾರ್ಯಗಳೇನು? ಮನುಷ್ಯರಲ್ಲಿ ಸಾಗಾಣಿಕಾ ವ್ಯೂಹದ ಘಟಕಗಳು ಹೃದಯ, ರಕ್ತ ಮತ್ತು ರಕ್ತನಾಳಗಳು. ರಕ್ತವನ್ನು ನಿರಂತರವಾಗಿ ಒತ್ತುವ ಮತ್ತು ಪಂಪ್ ಮಾಡುವ ಸ್ನಾಯಿಕ ಅಂಗಾಂಶವನ್ನು ನಾವು ಹೃದಯ ಅಂತ ಕರಿತೀವಿ. ರಕ್ತವು ದ್ರವ ಸಂಯೋಜಕ ಅಂಗಾಂಶವಾಗಿದ್ದು ಕೆಂಪು ರಕ್ತ ಕಣದಲ್ಲಿರುವ ಹಿಮೋಗ್ಲೋಬಿನ್ ಆಕ್ಸಿಜನ್ನು ಸಾಗಿಸುತ್ತದೆ. ಕಾರ್ಬನ್ ಡೈಆಕ್ಸೈಡ್ ನೀರಿನಲ್ಲಿ ಹೆಚ್ಚು ವಿಲೀನವಾಗುವುದರಿಂದ ರಕ್ತದಲ್ಲಿನ ವಿಲೀನ ರೂಪದಲ್ಲಿ ಸಾಗಿಸಲ್ಪಡುತ್ತದೆ. ರಕ್ತನಾಳಗಳು ರಕ್ತವನ್ನು ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ಸಾಗಿಸುವ ಮತ್ತು ಹೃದಯಕ್ಕೆ ಹಿಂದಿರುಗಿಸಲು ಸಹಕರಿಸುತ್ತದೆ. ಪ್ರಶ್ನೆ ಎರಡು, ಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ ಪ್ರತ್ಯೇಕಿಸುವುದು ಅಗತ್ಯವಾಗಿದೆ ಏಕೆ? ಸ್ತನಿಗಳು ಮತ್ತು ಪಕ್ಷಿಗಳು ಹೆಚ್ಚು ಚಟುವಟಿಕೆಯಿಂದ ಇರಲು ಹೆಚ್ಚು ಶಕ್ತಿಯ ಅವಶ್ಯಕತೆ ಇರುವುದರಿಂದ ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ ಪ್ರತ್ಯೇಕಿಸುವುದು ಅಗತ್ಯವಾಗಿದೆ. ಹೆಚ್ಚು ಸಂಕೀರ್ಣ ಸಸ್ಯಗಳ ಸಾಗಾಣಿಕಾ ವ್ಯವಸ್ಥೆ ಘಟಕಗಳು ಯಾವುವು? ಹೆಚ್ಚು ಸಂಕೀರ್ಣ ಸಸ್ಯಗಳು ನೀರನ್ನು ಮತ್ತು ಆಹಾರವನ್ನು ಸಾಗಿಸಲು ಸಾಗಾಣಿಕೆ ಅಂಗಾಂಶಗಳನ್ನು ಹೊಂದಿವೆ. ಅವುಗಳೆಂದರೆ ಕ್ಸೈಲಮ್ ಮತ್ತು ಫ್ಲೋಯಮ್ ಅಂಗಾಂಶ. ಕ್ಸೈಲಮ್ ಬೇರಿನಿಂದ ಹೀರಲ್ಪಟ್ಟ ನೀರು ಮತ್ತು ಲವಣಗಳನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಮತ್ತು ಎಲೆಗಳಿಗೆ ಸಾಗಿಸುವುದು. ಆದ್ದರಿಂದ ಇದನ್ನು ಜಲವಾಹಕ ಅಂಗಾಂಶ ಅಂತ ಕರಿತೀವಿ. ಇನ್ನು ಫ್ಲೋಯಮ್ ಎಲೆಗಳಲ್ಲಿನ ತಯಾರಿಸಲ್ಪಟ್ಟ ಆಹಾರವನ್ನು ದೇಹದ ಎಲ್ಲ ಭಾಗಗಳಿಗೂ ಮತ್ತು ಬೇರುಗಳಿಗೂ ಸಾಗಿಸುವುದು. ಆದ್ದರಿಂದ ಇದನ್ನು ಆಹಾರ ವಾಹಕ ಅಂಗಾಂಶ ಅಂತ ಕರಿತೀವಿ.
ಸಸ್ಯಗಳಲ್ಲಿ ನೀರು ಮತ್ತು ಖನಿಜಗಳ ಸಾಗಾಣಿಕೆ ಹೇಗೆ ಆಗುತ್ತದೆ? ನಾಲ್ಕನೇ ಪ್ರಶ್ನೆ, ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆ. ಸಸ್ಯವು ಬೇರಿನ ಮೂಲಕ ಹೀರಿಕೊಂಡ ನೀರಿನ ಬಹು ಅಂಶವನ್ನು ಪತ್ರರಂಧ್ರಗಳ ಮೂಲಕ ಹೊರಹಾಕುತ್ತದೆ. ಈ ಕ್ರಿಯೆಗೆ ಬಾಷ್ಪ ವಿಸರ್ಜನೆ ಎನ್ನುತ್ತೇವೆ. ಬೆಳಗಿನ ಸಮಯದಲ್ಲಿ ಪತ್ರರಂಧ್ರಗಳು ತೆರೆದಿರುವುದರಿಂದ ಹೆಚ್ಚು ಬಾಷ್ಪ ವಿಸರ್ಜನೆ ಉಂಟಾಗುವುದು. ಬಾಷ್ಪ ವಿಸರ್ಜನೆಯಿಂದಾಗಿ ಉಂಟಾಗುವ ಸೆಳೆತವು ಕ್ಸೈಲಮ್ನಲ್ಲಿ ನೀರು ಮೇಲೆತ್ತಲು ಸಹಕರಿಸುವುದು. ರಾತ್ರಿ ಸಮಯದಲ್ಲಿ ಪತ್ರರಂಧ್ರಗಳು ಮುಚ್ಚಿರುವುದರಿಂದ ಬೇರಿನ ಒತ್ತಡದ ಪರಿಣಾಮವು ನೀರನ್ನು ಸಾಗಿಸಲು ಸಹಕಾರಿಯಾಗುವುದು. ಇನ್ನು ಪ್ರಶ್ನೆ ಐದು, ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆ ಹೇಗೆ ಆಗುತ್ತದೆ? ದ್ಯುತಿ ಸಂಶ್ಲೇಷಣೆಯಲ್ಲಿ ಉತ್ಪತ್ತಿಯಾದ ವಸ್ತುಗಳನ್ನು ಎಲೆಗಳಿಂದ ಸಸ್ಯದ ಎಲ್ಲ ಭಾಗಗಳಿಗೂ ಫ್ಲೋಯಮ್ ಮೂಲಕ ಸಾಗಿಸುವುದನ್ನು ವಸ್ತು ಸ್ಥಾನಾಂತರ ಅಂತ ಕರಿತೇವೆ. ಆಹಾರ ಮತ್ತು ಇತರೆ ವಸ್ತುಗಳ ವಸ್ತು ಸ್ಥಾನಾಂತರವು ಜರಡಿ ನಳಿಕೆಗಳ ಮೂಲಕ ಸಂಗಾತಿ ಜೀವಕೋಶಗಳ ಸಹಾಯದಿಂದ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕಿನಲ್ಲಿ ನಡೆಯುವುದು. ವಸ್ತು ಸ್ಥಾನಾಂತರವು ಎ ಟಿ ಪಿನಲ್ಲಿರುವ ಶಕ್ತಿಯನ್ನು ಬಳಸಿ ನಡೆಯುವುದು. ನೆಕ್ಸ್ಟ್ ಕ್ವಶನ್, ನೆಫ್ರಾನ್ಗಳ ರಚನೆ ಮತ್ತು ಕಾರ್ಯವನ್ನು ವಿವರಿಸಿ. ನೆಫ್ರಾನ್ ನೀಳನಳಿಕೆಯಾಗಿದ್ದು ತುದಿಯಲ್ಲಿ ಬಟ್ಟಲಿನಾಕಾರದ ಬೌಮನ್ನ ಕೋಶ ಹೊಂದಿದೆ. ಇದರಲ್ಲಿ ತೆಳು ಭಿತ್ತಿಯ ಅಪಧಮನಿ ಕವಲುಗಳ ಕಂಡುಬರುತ್ತವೆ. ನೆಫ್ರಾನ್ನ ಕೊಳವೆಯಾಕಾರದ ಭಾಗವು ಸಂಗ್ರಾಹಕ ನಾಳಕ್ಕೆ ಸೇರಿಕೊಳ್ಳುವುದು. ಅಪಧಮನಿಯ ಕವಲುಗಳ ಮೂಲಕ ರಕ್ತದಲ್ಲಿರುವ ತ್ಯಾಜ್ಯಗಳು ನೆಫ್ರಾನ್ಗೆ ಸೋಸಲ್ಪಡುತ್ತದೆ. ಸೋಸುವಿಕೆಯಲ್ಲಿ ಶೋಧಿಸಲ್ಪಟ್ಟ ಗ್ಲೂಕೋಸ್, ಅಮೈನೋ ಆಮ್ಲಗಳು, ಲವಣಗಳು, ನೀರು ಕೊಳವೆಯಲ್ಲಿ ಸಾಗಿದಂತೆ ಮರುಹೀರಿಕೆಯಾಗುತ್ತದೆ. ಮರುಹೀರಿಕೆಯಾಗುವ ನೀರಿನ ಪ್ರಮಾಣವು ದೇಹದಲ್ಲಿ ಅಧಿಕವಾಗಿರುವ ನೀರು ಮತ್ತು ತ್ಯಾಜ್ಯಗಳನ್ನು ವಿಸರ್ಜಿಸಲು ಬೇಕಾದ ನೀರಿನ ಪ್ರಮಾಣವನ್ನು ನಿರ್ಧರಿಸುತ್ತದೆ. ಪ್ರತಿಯೊಂದು ಮೂತ್ರಪಿಂಡದಲ್ಲಿ ಉತ್ಪತ್ತಿಯಾದ ಮೂತ್ರ ಮೂತ್ರನಾಳಗಳ ಮೂಲಕ ಮೂತ್ರಕೋಶವನ್ನು ಸೇರಿ ಸಂಗ್ರಹವಾಗುತ್ತದೆ. ಮೂತ್ರಕೋಶದ ಒತ್ತಡವು ಮೂತ್ರವನ್ನು ಹೊರಹಾಕಲು ಪ್ರೇರೇಪಿಸಿದಾಗ ಮೂತ್ರದ್ವಾರದ ಮೂಲಕ ಹೊರಹಾಕಲ್ಪಡುತ್ತದೆ. ಪ್ರಶ್ನೆ ಎರಡು, ನೆಕ್ಸ್ಟ್ ಕ್ವಶನ್, ಸಸ್ಯಗಳು ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕಲು ಬಳಸುವ ವಿಧಾನಗಳು ಯಾವುವು? ಸಸ್ಯಗಳಲ್ಲಿ ಉತ್ಪತ್ತಿಯಾದ ಅನೇಕ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕಲು ತನ್ನ ಮೃತ ಜೀವಕೋಶಗಳನ್ನು ಮತ್ತು ಅಂಗಾಂಶಗಳನ್ನು ಬಳಸಿಕೊಳ್ಳುತ್ತದೆ. ಅಂಟ, ರಾಳ, ಹಳೆ ಕ್ಸೈಲಮ್ಗಳಲ್ಲಿ ಸಂಗ್ರಹಿಸಲ್ಪಡುತ್ತದೆ. ಕೆಲವೊಮ್ಮೆ ಎಲೆಗಳಲ್ಲಿ ಸಂಗ್ರಹಿಸಿ ಅಂತಹ ಎಲೆಗಳು ಕಳೆದುಕೊಳ್ಳುವ ಮೂಲಕ ವಿಸರ್ಜಿಸುತ್ತದೆ. ಉತ್ಪತ್ತಿಯಾಗುವ ಮೂತ್ರದ ಪ್ರಮಾಣವನ್ನು ಹೇಗೆ ನಿಯಂತ್ರಿಸಲಾಗುತ್ತದೆ? ಮೂತ್ರಕೋಶವು ಸ್ನಾಯುವಿಕ ಅಂಗವಾಗಿದ್ದು ನರವ್ಯೂಹದ ನಿಯಂತ್ರಣಕ್ಕೆ ಒಳಪಟ್ಟಿದೆ. ಮೂತ್ರಕೋಶವು ಒತ್ತಡವು ಮೂತ್ರವನ್ನು ಹೊರಹಾಕಲು ಪ್ರೇರೇಪಿಸಿದಾಗ ಮೂತ್ರದ್ವಾರದ ಮೂಲಕ ಹೊರಹಾಕಲ್ಪಡುತ್ತದೆ.
ಇನ್ನು ಅಭ್ಯಾಸದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಮನುಷ್ಯರಲ್ಲಿ ಮೂತ್ರಪಿಂಡಗಳ ಕಾರ್ಯ ವಿಸರ್ಜನೆ. ಸಸ್ಯಗಳಲ್ಲಿ ಕ್ಸೈಲಮ್ನ ಹೊಣೆಗಾರಿಕೆ ನೀರಿನ ಸಾಗಾಣಿಕೆ. ಸ್ವಪೋಷಕ ಪೋಷಣಾ ವಿಧಾನದ ಅವಶ್ಯಕತೆಯೇನೆಂದರೆ ಮೇಲಿನ ಎಲ್ಲವೂ, ಅಂದರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು, ಕ್ಲೋರೋಫಿಲ್, ಸೌರ ಬೆಳಕು, ಮೇಲಿನ ಎಲ್ಲವೂ. ಪೈರುವೇಟ್ನ ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಬಿಡುಗಡೆಯಾಗುವ ಸ್ಥಳ ಮೈಟೊಕಾಂಡ್ರಿಯಾ. ಪ್ರಶ್ನೆ ಐದು, ನಮ್ಮ ದೇಹದಲ್ಲಿ ಕೊಬ್ಬು ಹೇಗೆ ಜೀರ್ಣಿಸಲ್ಪಡುತ್ತದೆ? ಈ ಪ್ರಕ್ರಿಯೆ ನಡೆಯುವ ಸ್ಥಳ ಯಾವುದು? ಪಿತ್ತರಸವು ಕೊಬ್ಬಿನ ಮೇಲೆ ಪ್ರತಿವರ್ತಿಸುತ್ತದೆ. ಪಿತ್ತರಸದ ಲವಣಗಳು ದೊಡ್ಡ ಕೊಬ್ಬಿನ ಗುಳ್ಳೆಗಳನ್ನು ಚಿಕ್ಕ ಚಿಕ್ಕ ಗುಳ್ಳೆಗಳನ್ನಾಗಿ ಜೀರ್ಣಿಸಲು ಸಹಕಾರಿಯಾಗಿದೆ. ಈ ಪ್ರಕ್ರಿಯೆಯು ಸಣ್ಣ ಕರುಳಿನಲ್ಲಿ ನಡೆಯುತ್ತದೆ. ಪ್ರಶ್ನೆ ಆರು, ಆಹಾರದ ಜೀರ್ಣಕ್ರಿಯೆಯಲ್ಲಿ ಲಾಲಾರಸದ ಪಾತ್ರವೇನು? ಲಾಲಾರಸ ಗ್ರಂಥಿಗಳು ಸ್ರವಿಸುವ ಲಾಲಾರಸದಿಂದ ಆಹಾರವು ತೇವಗೊಳ್ಳುತ್ತದೆ. ಲಾಲಾರಸದಲ್ಲಿರುವ ಸಲೈವರಿ ಅಮೈಲೇಸ್ ಎಂಬ ಕಿಣ್ವವು ಪಿಷ್ಟವನ್ನು ಸಕ್ಕರೆಯನ್ನಾಗಿ ಪರಿವರ್ತಿಸುತ್ತದೆ. ಪ್ರಶ್ನೆ ಏಳು, ಸ್ವಪೋಷಕ ಪೋಷಣೆಗೆ ಅಗತ್ಯವಾದ ಪರಿಸ್ಥಿತಿಗಳು ಯಾವುವು ಮತ್ತು ಅದರ ಉಪ ಉತ್ಪನ್ನಗಳು ಯಾವುವು? ಸ್ವಪೋಷಕ ಪೋಷಣೆಗೆ ಅಗತ್ಯವಾದ ಪರಿಸ್ಥಿತಿಗಳೆಂದರೆ ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆಗೆ ಬೇಕಾದ ಕಚ್ಚಾ ಪದಾರ್ಥಗಳಾದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಲಭ್ಯವಿರಬೇಕು. ದ್ಯುತಿಸಂಶ್ಲೇಷಣೆ ಕ್ರಿಯೆಗೆ ಬೇಕಾದ ಅಂಶಗಳು ಸೂರ್ಯನ ಬೆಳಕು, ಕ್ಲೋರೋಫಿಲ್. ದ್ಯುತಿಸಂಶ್ಲೇಷಣೆ ಕ್ರಿಯೆಯಲ್ಲಿ ದೊರೆಯುವ ಉಪ ಉತ್ಪನ್ನಗಳು ಆಕ್ಸಿಜನ್. ಇನ್ನು ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ವ್ಯತ್ಯಾಸವೇನು? ಅವಾಯುವಿಕ ಉಸಿರಾಟ ನಡೆಸುವ ಕೆಲವು ಜೀವಿಗಳನ್ನು ಹೆಸರಿಸಿ. ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ವ್ಯತ್ಯಾಸ: ಉಸಿರಾಟ ಕ್ರಿಯೆಗೆ ಆಕ್ಸಿಜನ್ ಅವಶ್ಯಕತೆ ಇರುತ್ತದೆ ವಾಯುವಿಕ ಉಸಿರಾಟದಲ್ಲಿ. ಇನ್ನು ವಾಯುವಿಕ ಉಸಿರಾಟದಲ್ಲಿ ಮೈಟೊಕಾಂಡ್ರಿಯಾದಲ್ಲಿ ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಮೂರು ಕಾರ್ಬನ್ ಅಣುಗಳು ಪೈರುವೇಟ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಉಂಟಾಗುವುದರಿಂದ ಶಕ್ತಿ ಬಿಡುಗಡೆ ಹೊಂದುತ್ತದೆ. ಉಪ ಉತ್ಪನ್ನಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಉಂಟಾಗುವುದರಿಂದ ಶಕ್ತಿ ಬಿಡುಗಡೆ ಹೊಂದುತ್ತವೆ. ಇನ್ನು ಅವಾಯುವಿಕ ಉಸಿರಾಟದಲ್ಲಿ ಉಸಿರಾಟ ಕ್ರಿಯೆ ಆಕ್ಸಿಜನ್ ಅನವಶ್ಯಕ, ಅಂದರೆ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಅವಾಯುವಿಕ ಉಸಿರಾಟ ನಡೆಯುತ್ತದೆ. ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಮೂರು ಕಾರ್ಬನ್ ಅಣುಗಳು ಪೈರುವೇಟ್, ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗುವುದರಿಂದ ಶಕ್ತಿ ಬಿಡುಗಡೆ ಹೊಂದುತ್ತದೆ. ಉಪ ಉತ್ಪನ್ನಗಳು ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗುವುದರಿಂದ ಶಕ್ತಿ ಬಿಡುಗಡೆ ಹೊಂದುತ್ತದೆ. ಅವಾಯುವಿಕ ಉಸಿರಾಟ ನಡೆಸುವ ಕೆಲವು ಜೀವಿಗಳು ಈಸ್ಟ್ ಮತ್ತು ಕೆಲವು ಬ್ಯಾಕ್ಟೀರಿಯಾಗಳು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಒಂಬತ್ತು, ಅನಿಲಗಳ ವಿನಿಮಯವನ್ನು ಗರಿಷ್ಠಗೊಳಿಸಲು ಗಾಳಿಗೂಡುಗಳು ಹೇಗೆ ವಿನ್ಯಾಸಗೊಳಿಸಲ್ಪಟ್ಟಿವೆ? ಗಾಳಿಗೂಡುಗಳು ವಿಶಾಲ ಮೇಲ್ಮೈ ಮೇಲೆ ಹೆಚ್ಚಿನ ರಕ್ತನಾಳಗಳಿದ್ದು ಆಕ್ಸಿಜನ್ ಮತ್ತು ದೇಹದಲ್ಲಿ ಉತ್ಪತ್ತಿಯಾದ ಕಾರ್ಬನ್ ಡೈಆಕ್ಸೈಡನ್ನು ವಿನಿಮಯ ಮಾಡಿಕೊಳ್ಳುವುದು. ಪ್ರಶ್ನೆ ಹತ್ತು, ನಮ್ಮ ದೇಹದಲ್ಲಿ ಹೆಮೋಗ್ಲೋಬಿನ್ ಕೊರತೆಯಿಂದ ಉಂಟಾಗಬಹುದಾದ ಸಮಸ್ಯೆಗಳೇನು? ಹಿಮೋಗ್ಲೋಬಿನ್ ಕೊರತೆಯಿಂದ ಆಕ್ಸಿಜನ್ ಸಾಗಾಣಿಕೆಯಲ್ಲಿ ಕೊರತೆ ಉಂಟಾಗುವುದು. ಈ ಪರಿಸ್ಥಿತಿಯನ್ನು ಅನಿಮಿಯಾ ಎನ್ನುವರು.
ಪ್ರಶ್ನೆ ಹನ್ನೊಂದು, ಮನುಷ್ಯರಲ್ಲಿ ಇಮ್ಮಡಿ ಪರಿಚಲನೆಯನ್ನು ವಿವರಿಸಿ. ಇದು ಏಕೆ ಅಗತ್ಯವಾಗಿದೆ? ಒಂದು ಬಾರಿ ರಕ್ತವು ಪರಿಚಲಿಸಲು ರಕ್ತಕ್ಕೆ ಹೃದಯವನ್ನು ಎರಡು ಬಾರಿ ಪ್ರವೇಶಿಸುವುದನ್ನು ಇಮ್ಮಡಿ ಪರಿಚಲನೆ ಅಂತ ಕರಿತೀವಿ. ಅದರ ಅವಶ್ಯಕತೆ ನೋಡ್ರಿ, ಆಕ್ಸಿಜನ್ ಸಮೃದ್ಧ ರಕ್ತ ಮತ್ತು ಕಾರ್ಬನ್ ಡೈಆಕ್ಸೈಡ್ ಸಮೃದ್ಧ ರಕ್ತಗಳೆರಡೂ ಹೃದಯದ ಮೂಲಕ ಸಾಗುವುದು ಮಿಶ್ರಣವಾಗದಂತೆ ತಡೆಯಲು ಹೃದಯವು ನಾಲ್ಕು ಕೋಣೆಗಳನ್ನು ಹೊಂದಿದೆ. ಆಕ್ಸಿಜನ್ ಸಮೃದ್ಧ ರಕ್ತವು ಶ್ವಾಸಕೋಶಗಳಿಂದ ಎರಡು ಹೃತ್ಕರ್ಣವನ್ನು ಪುಪ್ಪಸಕ ಅಭಿಧಮನಿ ಮೂಲಕ ಸೇರಿಸುವುದು. ಇದು ಕಾರ್ಯವನ್ನು ಕೊಟ್ಟಿದ್ದಾರೆ ಇಲ್ಲಿ. ಇಷ್ಟೆಲ್ಲ ಬರೆಯುವ ಅವಶ್ಯಕತೆ ಇಲ್ಲ, ಯಾವುದಾದ್ರೂ ಎರಡು ಬರೆದರೆ ಸಾಕು ಹೃದಯದ ಕಾರ್ಯ. ಇನ್ನು ಹನ್ನೆರಡನೇ ಪ್ರಶ್ನೆ, ಕ್ಸೈಲಮ್ ಮತ್ತು ಫ್ಲೋಯಮ್ಗಳಲ್ಲಿನ ವಸ್ತುಗಳ ಸಾಗಾಣಿಕೆ ನಡುವಿನ ವ್ಯತ್ಯಾಸಗಳು ಯಾವುವು? ಕ್ಸೈಲಮ್ ಬೇರಿನಿಂದ ಹೀರಲ್ಪಟ್ಟ ನೀರು ಮತ್ತು ಲವಣಗಳನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಮತ್ತು ಎಲೆಗಳಿಗೆ ಸಾಗಿಸುವುದು. ಕ್ಸೈಲಮ್ ಎ ಟಿ ಪಿನಲ್ಲಿರುವ ಶಕ್ತಿಯನ್ನು ಬಳಕೆಯಾಗುವುದಿಲ್ಲ. ಬಾಷ್ಪ ವಿಸರ್ಜನೆಯಿಂದ ಉಂಟಾಗುವ ಸೆಳೆತವು ಕ್ಸೈಲಮ್ನಲ್ಲಿ ನೀರನ್ನು ಮೇಲೆತ್ತಲು ಸಹಕರಿಸುತ್ತದೆ. ಇನ್ನು ಫ್ಲೋಯಮ್ ಎಲೆಗಳಲ್ಲಿ ತಯಾರಿಸಲ್ಪಟ್ಟ ಆಹಾರವನ್ನು ದೇಹದ ಎಲ್ಲ ಭಾಗಗಳಿಗೂ ಮತ್ತು ಬೇರುಗಳಿಗೂ ಸಾಗಿಸುವುದು. ಆದ್ದರಿಂದ ಇದನ್ನು ಆಹಾರವಾಹಕ ಅಂಗಾಂಶ ಅಂತ ಕರಿತೀವಿ. ಎ ಟಿ ಪಿನಲ್ಲಿರುವ ಶಕ್ತಿಯನ್ನು ಬಳಕೆಯಾಗುವುದಿಲ್ಲ, ಎ ಟಿ ಪಿನಲ್ಲಿರುವ ಶಕ್ತಿ ಬಳಸಿ ನಡೆಯುತ್ತದೆ. ಕ್ಸೈಲಮ್ನಲ್ಲಿ ಬಾಷ್ಪ ವಿಸರ್ಜನೆಯಿಂದ ಉಂಟಾಗುವ ಸೆಳೆತವು ಕ್ಸೈಲಮ್ನಲ್ಲಿ ನೀರನ್ನು ಮೇಲೆತ್ತಲು ಸಹಕರಿಸುವುದು. ಇನ್ನು ಫ್ಲೋಯಮ್ನಲ್ಲಿ ವಸ್ತು ಸ್ಥಾನಾಂತರವು ಎ ಟಿ ಪಿನಲ್ಲಿರುವ ಶಕ್ತಿ ಮತ್ತು ಅಭಿಸರಣ ಒತ್ತಡದಿಂದ ಆಹಾರವು ಸಾಗಿಸಲ್ಪಡುತ್ತದೆ. ಪ್ರಶ್ನೆ ಹದಿಮೂರು, ರಚನೆ ಮತ್ತು ಕಾರ್ಯನಿರ್ವಹಣೆ ಆಧಾರದ ಮೇಲೆ ಶ್ವಾಸಕೋಶಗಳಲ್ಲಿರುವ ಗಾಳಿಗೂಡುಗಳನ್ನು ಮತ್ತು ಮೂತ್ರಪಿಂಡಗಳಲ್ಲಿರುವ ನೆಫ್ರಾನ್ಗಳನ್ನು ಹೋಲಿಕೆ ಮಾಡಿ. ಗಾಳಿಗೂಡುಗಳು ಶ್ವಾಸಕೋಶಗಳಲ್ಲಿರುವ ಬಲೂನಿನಂಥ ರಚನೆಗಳು. ಇದು ಹೆಚ್ಚು ತೆಳುವಾದ ಭಿತ್ತಿಯನ್ನು ಹೊಂದಿವೆ. ಇನ್ನು ನೆಫ್ರಾನ್ಗಳು ಮೂತ್ರಪಿಂಡದಲ್ಲಿರುವ ನಳಿಕೆ ಆಕಾರದ ರಚನೆಗಳು. ಗಾಳಿಗೂಡುಗಳ ಭಿತ್ತಿಗೆ ಹೋಲಿಸಿದರೆ ಭಿತ್ತಿಯು ದಪ್ಪದಾಗಿರುತ್ತದೆ. ಎರಡು ವ್ಯತ್ಯಾಸ ಬರೆದರೆ ಸಾಕು ವಿದ್ಯಾರ್ಥಿಗಳೇ. ಇದಿಷ್ಟು ಜೀವಕ್ರಿಯೆಗಳು ಪಾಠದ ಪ್ರಶ್ನೆ ಉತ್ತರಗಳು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.